ಸ್ನೇಹಿತರೆ ನಮಸ್ಕಾರ. ಸಂಜೆ ನಿನ್ನೆ ಸಂಜೆ ಸುಮಾರು ಏಳು ಏಳುವರೆಯಲ್ಲಿ ವಿಜಯನಗರ ನಾಗರಿಕರು, ಕೆಲವು ನಾಗರಿಕರು ನಮ್ಮ ಸಾಲಮರದ ತಿಮ್ಮಕ್ಕನವರ ಭಾವಪೂರ್ಣ ಸರ್ಜಾನ್ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಭಾಳ ಒಂದು ಕಾರ್ಯಕ್ರಮ ಇದು ತುಂಬ ಚೆನ್ನಾಗಿತ್ತು. ಈ ಕಾರ್ಯಕ್ರಮದ ಬಗ್ಗೆ ಒಂದು ನಾಲ್ಕು ಮಾತುಗಳು ವಿಡಿಯೋನು ಬರುತ್ತೆ, ದಯವಿಟ್ಟು ಪೂರ್ತಿ ನೋಡಿ. ಯಾಕಂದರೆ ನೂರ ಹದಿನಾಲ್ಕು ವರ್ಷ ಬದುಕುವುದೆಂದು ಸಾಮಾನ್ಯ ಅಲ್ಲ. ಯಾಕಂದರೆ ಆ ಒಂದು ಅವ್ರದ್ದು ಊಟ, ಅವರ ಕೆಲಸ ಹಂಗಿತ್ತು. ಅದಕ್ಕೋಸ್ಕರ ಆ ತಾಯಿ, ಆ ಪ್ರಕೃತಿಯನ್ನು ಬೆಳೆಸಿರ್ತಕ್ಕಂಥ ತಾಯಿ ನೋಡಿ ನೂರ ಹದಿನಾಲ್ಕು ವರ್ಷ ಬದುಕಿದ್ದಾರೆ ಸಾಲದ ಮರದ ತಿಮ್ಮಕ್ಕನವರು. ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೇಂದ್ರ ಸರ್ಕಾರ ಅವರಿಗೆ ಕೊಟ್ಟಿದೆ. ಇವತ್ತು ನಿನ್ನೆ ಬಾನ್ ನಿನ್ನೆ ಸಂಜೆ ಸುಮಾರು ಏಳು ಗಂಟೆಗೆ ವಿಜಯನಗರದಲ್ಲಿ ವಿಜಯನಗರ ನಾಗರಿಕರು ಆ ಕದಂಬ ಹೋಟ್ಲ್ ಹತ್ರ ಭಾಳ ಒಂದು ಎಲ್ಲ ಎಲ್ಲರೂ ಸಾರ್ವಜನಿಕರು ಸೇರ್ಕೊಂಡು ಈ ತಾಯಿಗೆ, ಈ ಪ್ರಕೃತಿ ಎಂಬ ತಾಯಿಗೆ, ಮರಗಳನ್ನೇ ಮಕ್ಕಳಂತ ಬೆಳೆಸಿರ್ತಕ್ಕಂಥ ತಾಯಿಗೆ ಎಲ್ಲರೂ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿದರು. ದಯವಿಟ್ಟು ನೋಡಿ, ಪೂರ್ತಿ ನೋಡಿ, ವಿಡಿಯೋಗಳು ಬರ್ತಾಯಿದೆ. ವೀಕ್ಷಕರೇ ನೋಡಿ, ನಮ್ಮ ಸಾಲದ ಮರದ ತಿಮ್ಮಕ್ಕನವರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಪೂಜೆ ಮಾಡಲಿಕ್ಕೆ, ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ. ಇಲ್ಲಿ ವಿಜಯನಗರದ ನಾಗರಿಕರು, ಇಲ್ಲಿನ ಕೆಲವು ಸ್ನೇಹಿತರು, ಸ್ನೇಹ ಬಳಗದವರು ಬಂದು ಈ ನಮ್ಮ ಪ್ರಕೃತಿಯ ಏನು ಸಾಲದ ಮರದ ತಿಮ್ಮಕ್ಕ ಅಂತ ಹೆಸರು ಮಾಡಿರ್ತಕ್ಕಂಥ ಪದ್ಮಶ್ರೀ ನೂರ ಹದಿನಾಲ್ಕು ವರ್ಷದ ಈ ತಾಯಿ ನಿಜವಾಗ್ಲೂ ಇವಾಗ ಇವ್ರು ಇವ್ರ ವಯಸ್ಸು ಅರ್ಧಕ್ಕೂ ಮುಟ್ಟೋದು ಕಷ್ಟ ಇದೆ ಇವಾಗಿನ ಇವಾಗಿನ ಜನಗಳು. ಈಗ ನಾವೇನು ಮನುಷ್ಯರಾಗಿದ್ದೀವಲ್ಲ, ಇವ್ರ ಅರ್ಧ ವಯಸ್ಸು ಕೂಡ ನಾವು ಮುಟ್ಟಕ್ಕಾಗಲ್ಲ. ಅಂಥ ತಾಯಿ ಇವತ್ತು ನೂರ ಹದಿನಾಲ್ಕು ವರ್ಷ ಬದುಕವ್ರಂದರೆ ನಿಜವಾಗ್ಲೂ ಅವರು ಮಾಡಿರ್ತಕ್ಕಂಥ ಕೆಲಸ, ಅವರು ಮಾಡಿರ್ತಕ್ಕಂಥ ಊಟಗಳು, ಅವರು ಸೇವನೆ ಮಾಡಿರ್ತಕ್ಕಂಥ ಆಹಾರಗಳು ಆ ರೀತಿ ಇತ್ತು. ಅದಕ್ಕೋಸ್ಕರನವರು ಆ ತಾಯಿ ಮಹಾತಾಯಿ ನೂರ ಹದಿನಾಲ್ಕು ವರ್ಷ ಬದುಕಿದ್ದಾರೆ. ನೋಡಿ, ಜೀವಮಾನದಲ್ಲಿ ಮನುಷ್ಯರಾಗಿ ಹುಡ್ತೀವಿ, ಯಾರು ನಾವು ಮನುಷ್ಯರಾಗಿ ಹುಡ್ತೀವಿ, ಇಂಥ ಜಾತಿಲೇ ಹುಡ್ತೀವಿ, ಇಂಥ ಧರ್ಮದಲ್ಲೇ ಹುಡ್ತೀವಿ ಅಂತ ಹೇಳಿ ಯಾರೂ ಕೂಡ ಅಪ್ಲಿಕೇಶನ್ ಹಾಕಿ ಹುಟ್ಟೋದಿಲ್ಲ. ಆದರೆ ನಾವು ಮನುಷ್ಯರಾಗಿ ಹುಟ್ಟಿರ್ತೀವಿ, ಯಾವುದೇ ಜಾತಿಲಾಗಿರ್ಬೋದು, ಯಾವುದೇ ಧರ್ಮದಲ್ಲಾಗಿರ್ಬೋದು, ನಾವು ಮನುಷ್ಯತ್ವ ಮಾನವೀಯತೆ ಬೆಳೆಸ್ಕೊಂಡು ಹೋಗಬೇಕು. ಆವಾಗ ಮಾತ್ರ ನಾವು ಭಾಳ ಅದ್ಭುತವಾಗಿ ಜೀವನ ಮಾಡ್ತೀವಿ. ಇಲ್ಲ ಅಂದರೆ ನಾವು ಪ್ರಾಣಿಗಳಿಗಿಂತ ಕಡೆ ಆಗ್ತೀವಿ. ಅದ ಮನುಷ್ಯ ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾದ ನಾಗರಿಕರು ಬಂದಿದ್ದರು. ನಾವು ಇಷ್ಟೊಂದು ಜನ ಬರ್ತಾರೆ ಅನ್ಕೊಂಡೇ ಇರಲಿಲ್ಲ. ಅಲ್ಲಿ ಸುಮಾರು ಒಂದು ನಾಲ್ಕೈದು ಜನ ಇದ್ವು ಅಷ್ಟೇ. ಆದರೆ ಇಷ್ಟೊಂದು ಜನ ಸ್ನೇಹಿತರು ಕರೀತಾರೆ ಅನ್ಕೊಂಡಿರಲಿಲ್ಲ. ಸುಮಾರು ಒಂದು ಐದು ನಿಮಿಷದಲ್ಲಿ ಇಷ್ಟೆಲ್ಲ ಜನ ಬಂದರು. ಎಲ್ಲರೂ ಎಲ್ಲ ಏ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದು ನಿಜವಾಗ್ಲೂ ಆ ತಾಯಿಗೆ ಎಲ್ಲ ಹೂವನ್ನು ಅರ್ಪಣೆ ಮಾಡಿದರು. ಅವ್ರು ಸಂತಾಪ ಸೂಚಿಸಿದರು ಎಲ್ಲರನ್ನು. ಮೇಣದ ಬತ್ತಿ ಹಚ್ಚುವ ಮುಖಾಂತರ ಮೌನಾಚರಣೆ ಕೂಡ ಮಾಡಿದರು ಎಲ್ಲ ಸ್ನೇಹಿತರು. ಭಾಳ ಅದ್ಭುತವಾಗಿ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ಬೇರೆ ಕಡೆ ಎಲ್ಲಿ ಮಾಡಿದ್ರೋ ಗೊತ್ತಿಲ್ಲ. ಆಮೇಲೆ ಈ ಏನು ಈ ಮಾಧ್ಯಮಗಳಂತೂ ತೋರಿಸಲೇ ಇಲ್ಲ ಇವ್ರ ಬಗ್ಗೆ.
ಎಲ್ಲರೂ ವಿಜಯನಗರದ ಬಂಧುಗಳು
ನೋಡಿ, ಇವರೇ ಸ್ನೇಹಿತರು ಎಲ್ಲ ತುಂಬ ಅಚ್ಚುಕಟ್ಟಾಗಿ ಇವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಇವರೇ ಇವರೇ ಮಾಡಿಸಿದ್ದು ಇದೆಲ್ಲ ತಗೊಂಬಂದು ಎಲ್ಲ ಮಾಡಿ.
ಎಲ್ಲ ಒಂದು ನಿಮಿಷ. ತಿಮ್ಮಕ್ಕನವರು ತುಂಬ ದುಃಖವಾಗಿದೆ. ನಮ್ಮ ವಿಜಯನಗರದವರೆಲ್ಲರೂ ದುಃಖ ಥರ ಇದ್ದೀವಿ.
ನೋಡಿ, ಯುವಕ ಯುವಕರು ಈ ರೀತಿ ಬದಲಾವಣೆ ಆಗಬೇಕು, ನಾವು ನೆನೆಸ್ಕೋಬೇಕು.
ಎಲ್ಲರೂ ಒಂದು ನಿಮಿಷ ಮೌನಾಚರಣೆ ಮಾಡಿ.
ನೆನ್ಸ್ಕೊಂಡ್ರೆ ಮಾತ್ರ ನಾವು ಈ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋದ್ರೆ ಮಾತ್ರ. ನೋಡಿ, ಎಲ್ಲರೂ ಮೇಣದ ಬತ್ತಿ ಹಿಡ್ಕೊಂಡು ಒಂದು ನಿಮಿಷ ಮೌನಾಚರಣೆ ಮಾಡಿ ಎಲ್ಲರಿಗೂ ಸಂತಾಪ ಸೂಚನೆ ಮಾಡಿದರು. ನಾನು ಆ ಭಗವಂತನಲ್ಲಿ ಈ ತಾಯಿಗೆ, ಈ ತಾಯಿ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಗೆ ಇದ್ದಾರೆ. ಈ ಮರದ ರೂಪದಲ್ಲಿ ನೆರಳು, ಆ ತಾಯಿಯ ನೆರಳಲ್ಲಿ ನಾವಿವತ್ತು ಬದುಕ್ತಾ ಇದ್ದೀವಿ, ಬದುಕಬೇಕು. ಮುಂದಿನ ಮಕ್ಕಳಿಗೆ ಈ ತಾಯಿ ಬಗ್ಗೆ ನಾವು ಹೇಳ್ಕೊಡ್ಬೇಕು. ಯಾಕಂದರೆ ಒಬ್ಬೊಬ್ಬರು ಏನು ಬರ್ತಡೇ ದಿನ ನೀವೇನು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಏನಂಗ ಕೇಕು ಮಖಕ್ಕೆ ಮೆತ್ಕೊಂತೀರಿ, ಎಲ್ಲಿ ಬೇಕಲ್ಲಿ ಮೆತ್ಕೊಂಡು ಸುಮ್ಮ ಸುಮ್ಮನೆ ಆ ಕೇಕನ್ನು ವೇಸ್ಟ್ ಮಾಡ್ತೀರಲ್ಲ. ಪ್ರತಿ ವರ್ಷ ಒಂದು ಗಿಡ ಎಲ್ಲಾದರೂ ಜಾಗದಲ್ಲಿ, ಯಾವುದಾದ್ರು ಪಾರ್ಕಲ್ಲಾಗಿರ್ಬೋದು, ಎಲ್ಲೋ ಹೊಲದಲ್ಲಾಗಿರ್ಬೋದು, ವರ್ಷಕ್ಕೆ ಒಂದು ಗಿಡ ಹಾಕಿದರೆ ಆ ಗಿಡ ನಮಗೆ ನೆರಳು ಕೊಡುತ್ತೆ, ಗಾಳಿ ಕೊಡುತ್ತೆ, ಒಳ್ಳೊಳ್ಳೆ ಆಹಾರವನ್ನು ಕೊ ಒಳ್ಳೆ ನಮಗೆ ತಂಪಾದ ಗಾಳಿಯನ್ನು ನೀಡುತ್ತೆ. ಅದ್ಭುತವಾಗಿ ನೀವು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕಾದ್ರೆ ಮರಗಳನ್ನು, ಒಳ್ಳೊಳ್ಳೆ ಮರಗಳನ್ನು ನೆಟ್ಟು ನಿಮ್ಮ ಬರ್ತಡೇ ಆಚರಣೆ ಆಚರಣೆ ಮಾಡ್ಕೊಳ್ಳಿ ಅಂತಂದೇಳಿ ನಾನು ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ತಿಮ್ಮಕ್ಕ ತಾಯಿಗೆ ದೇವರು ಚಿರಶಾಂತಿ ಕೊಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಓಂ ಶಾಂತಿ.